ಶ್ರೀ ರಾಘವೇಂದ್ರರು ಒಂದು ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಊರಲ್ಲಿ ಶ್ರೀ ತಿಮ್ಮಣ್ಣ ಭಟ್ಟ ಹಾಗೂ ಗೌರಮ್ಮ ದಂಪತಿಗಳಿಗೆ ಜನಿಸಿದರು. ಇವರ ಮೂಲ ಹೆಸರು ವೆಂಕಟನಾಥ. ಬಾಲ್ಯದಿಂದಲೇ ಅಪಾರ ಬುದ್ಧಿವಂತರಾಗಿದ್ದ ಇವರು ಕಾವ್ಯ, ವ್ಯಾಕರಣ, ವೇದ, ಉಪನಿಷತ್ತು, ಮೀಮಾಂಸಾ ಹಾಗೂ ದ್ವೈತತತ್ವಶಾಸ್ತ್ರದಲ್ಲಿ ಪಾಂಡಿತ್ಯ ಪಡೆದರು. ಇವರು ಪ್ರಾರಂಭದಲ್ಲಿ ಗೃಹಸ್ಥಾಶ್ರಮದಲ್ಲಿ ಬದುಕಿ ತಾರಿಣಿ ಅಮ್ಮ ಎಂಬ ಪತ್ನಿ ಹಾಗೂ ಒಬ್ಬ ಪುತ್ರನೊಂದಿಗೆ ಜೀವನ ಸಾಗಿಸಿದರು. ಆದರೂ ದೇವರ ಸೇವೆಯೇ ಪರಮ ಗುರಿಯೆಂದು ಬಯಸಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದರು. ಶ್ರೀ ಸುಧೀಂದ್ರ ತೀರ್ಥರ ಆಶೀರ್ವಾದದಿಂದ ವೆಂಕಟನಾಥರು ಸನ್ಯಾಸವನ್ನು ಸ್ವೀಕರಿಸಿ ರಾಘವೇಂದ್ರ ತೀರ್ಥರು ಎಂಬ ಹೆಸರನ್ನು ಪಡೆದರು. ಅನೇಕ ಗ್ರಂಥಗಳನ್ನು ರಚಿಸಿದರು. ಉಪನಿಷತ್ತು, ವೇದಾಂತ, ಮೀಮಾಂಸಾ ಮುಂತಾದವುಗಳ ತಾತ್ಪರ್ಯವನ್ನು ಸುಲಭವಾಗಿ ವಿವರಿಸಿದರು. ಭಕ್ತರಿಗೆ ಅನೇಕರಿಗೆ ದೈವ ಭಕ್ತಿಯನ್ನು ಬೋಧಿಸಿದರು. Mantralaya ದಲ್ಲಿ ಅನೇಕ ಅದ್ಭುತಗಳನ್ನು ತೋರಿಸಿ ಭಕ್ತರನ್ನು ಕಾಪಾಡಿದರು. ಒಂದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ Mantralaya ದಲ್ಲಿ ಜೀವಂತ ಸಮಾಧಿ ಪ್ರವೇಶಿಸಿ ಬ್ರಹ್ಮಾವರ ಜೀವಂತ ಸಮಾಧಿ ಪಡೆದರು. ಇಂದಿಗೂ Mantralaya ದಲ್ಲಿ ಭಕ್ತರ ಪ್ರಾರ್ಥನೆಗಳನ್ನು ಸ್ವೀಕರಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಸಂದೇಶ: ಭಕ್ತಿ, ಸೇವೆ ಮತ್ತು ಶ್ರದ್ಧೆಯಿಂದ ದೇವರನ್ನು ಆರಾಧಿಸಬೇಕು. ಧರ್ಮದ ಮಾರ್ಗದಲ್ಲಿ ನಡೆದರೆ ದೇವರ ಕೃಪೆ ಸದಾ ದೊರೆಯುತ್ತದೆ. ಭಕ್ತರ ಕೋರಿಕೆಗಳನ್ನು ನೆರವೇರಿಸುವ ಗುರು ಎಂಬ ಖ್ಯಾತಿಯೂ ಇವರಿಗೆ ಲಭಿಸಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಶರಣು.